ಸ್ನೇಹಿತರೆ, ಕುಂಭಮೇಳ ಪ್ರಯಾಗರಾಜ್ಗೆ ತುಂಬ ಜನ ಟ್ರಾವೆಲ್ ಮಾಡ್ತಾ ಇದ್ದಾರೆ. ನಾನು ಆ್ಯಕ್ಚುಲಿ ವಾಪಸ್ ಬರ್ತಾ ಇದ್ದೀನಿ. ನಾನು ಹೈದ್ರಾಬಾದ್ ಹೈದರಾಬಾದ್ ಬಿಟ್ಟು ಸ್ವಲ್ಪ ಮುಂದೆ ಬಂದಿದ್ದೀನಿ. ಇಲ್ಲೊಂದು ಕಡೆ ಆಂಧ್ರದಲ್ಲಿ ಫ್ರೆಶ್ ಆಗಿ ನಿಲ್ಲಿಸಿದ್ದೀನಿ. ನನ್ನ ಸ್ನೇಹಿತರು ತುಂಬ ಜನ ಕನಕಪುರದಿಂದ ಅಲ್ಲಿ ಹೋಗಿದ್ದಾರೆ ಪ್ರಯಾಗರಾಜ್ಗೆ. ಅದಕ್ಕೆ ಕೆಲವಾರು ಒಂದಷ್ಟು ಅಪ್ಡೇಟ್ಸು ಶನಿವಾರ ಭಾನುವಾರದ್ದು ನಿನ್ನೆಯಿಂದ ಏನು ಅಪ್ಡೇಟ್ಸ್ ಇದೆ ಅದನ್ನು ಕೊಡುವಂಥ ಒಂದು ಸಣ್ಣ ಪ್ರಯತ್ನ. ಅಲ್ಲಿ ಲೈವ್ ವಿಜುವಲ್ಸ್ನ ನಮ್ಮ ಹುಡುಗ ಶೂಟ್ ಮಾಡಿ ಅಲ್ಲಿ ಏನಿದೆ ಪರಿಸ್ಥಿತಿಗಳನ್ನ ಎಲ್ಲ ಮಾತಾಡಿ ಕಳಿಸಿದ್ದಾನೆ. ಸೊ ಅದನ್ನೆಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಮಾಡ್ತಾ ಇರೋದು ನಾನು ಭಾನುವಾರ ಮಾಡ್ತಾ ಇರೋದು. ಆ್ಯಕ್ಚುಲಿ ಇದು ನಿನ್ನೆ ರಾತ್ರಿ ಶೂಟ್ ಆಗಿರೋದು. ನಿನ್ನೆ ರಾತ್ರಿ ಅನ್ನೋದಕ್ಕಿಂತ ನಿನ್ನೆ ಮಧ್ಯಾಹ್ನ ಅವರು ಮಧ್ಯಪ್ರದೇಶದಲ್ಲಿ ರೀವಾ ಅಂತ ಸಿಗತ್ತೆ. ರೀವಾಯಿಂದ ನೂರ ಹತ್ತು ಕಿಲೋಮೀಟ್ರ್ ಆಗತ್ತೆ ಏನು ಪ್ರಯಾಗರಾಜು. ಸುಮಾರು ಎಂಬತ್ತು ಕಿಲೋಮೀಟರು ಟ್ರಾಫಿಕ್ ಜಾಮ್ ಆಗಿದೆ. ಸಿಕ್ಕಾಪಟ್ಟೆ ಗಾಡಿಗಳು. ಇಪ್ಪತ್ತೊಂಬತ್ತನೇ ತಾರೀಕು ಏನು ಕಾಲು ತುಳಿತ ಆಯಿತು, ಅದಾದಮೇಲೆ ಜನ ತುಂಬ ಕಮ್ಮಿ ಆಗಿದ್ರು. ನಾನು ಮೂರನೇ ತಾರೀಕು ಹೋಗಿದ್ದೆ ಬಸಂತ ಪಂಚಮಿಗೆ. ಎರಡನೇ ತಾರೀಕು ಸ್ನಾನ ಮಾಡಿದ್ದೆ, ಅಂಥ ಕ್ರೌಡ್ ಇರಲಿಲ್ಲ. ಮುನ್ಮುನ್ನೆವರೆಗೂ ಕ್ರೌಡ್ ಕಮ್ಮಿ ಇತ್ತು. ಈಗೆಲ್ಲ ಮುಗ್ದೋಗುತ್ತೆ ಅಂತ ಹೇಳಿ ಸಿಕ್ಕಾಪಟ್ಟೆ ಜನ ಹೋಗ್ತಾ ಇದ್ದಾರೆ. ನೋಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ, ಆದಷ್ಟು ನೈಟಲ್ಲಿ ರೀಚ್ ಆಗಿ. ಏನಕ್ಕಿಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಹುಡುಗ ನಿನ್ನೆ ಮಧ್ಯಾಹ್ನ ಮೂರುವರೆಗೆ ಫೋನ್ ಮಾಡ್ತಾನೆ ನನಗೆ, ಅಣ್ಣ ರೀವಾ ಹತ್ರ ಬಂದಿದ್ದೀವಿ, ಇನ್ನು ಎಂಬತ್ತು ಕಿಲೋಮೀಟ್ರ್ ಇದೆ, ನೂರ ಹತ್ತು ಕಿಲೋಮೀಟ್ರಲ್ಲಿ ಟ್ರಾಫಿಕ್ ಫುಲ್ ಜಾಮ್ ಆಗಿದೆ. ನಾವು ಸುಮಾರು ಒನ್ ಅವರ್ ಎರಡು ಅವರಿಂದ ಸುಮ್ಮನೆ ಒಂದೊಂದುಳ್ಳೆ ಒಂದೊಂದುಳ್ಳೆ ಅಂದರೆ ಮೀನ್ಸ್ ಗಾಡಿ ಲೈಟಾಗಿ ಮೂವ್ ಆಗ್ತಾ ಇದೆ ಅಂತ ಹೇಳಿ ಕೊನೆಗೆ ಏನು ಮಾಡಿಬಿಟ್ಟಿದ್ದಾರೆ, ಪ್ರಯಾಗ್ರಾಜ್ ಸುತ್ತಮುತ್ತ ಎಲ್ಲ ಕಡೆನೂ ಟ್ರಾಫಿಕನ್ನು ರೋಡ್ಗಳೇನಿದೆ ಪ್ರಯಾಗ್ರಾಜ್ ಎಂಟ್ರ್ ಆಗೋದನ್ನು ಎಲ್ಲ ಬ್ಲಾಕ್ ಮಾಡಿದ್ದಾರೆ. ಅಲ್ಲಲ್ಲಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟಿದ್ದಾರೆ ಹಂತ ಹಂತವಾಗಿ. ಹೆಂಗೆ ತಿರುಪತಿನಲ್ಲಿ ಹೆಂಗೆ ಬಿಡ್ತಾರೆ ನೋಡಿ ಆ ಥರ. ಸೊ ಒಂದು ಪಾರ್ಕಿಂಗಲ್ಲಿ ಎಲ್ಲರನ್ನೂ ಡಂಪ್ ಮಾಡ್ತಾರೆ. ಡಂಪ್ ಮಾಡಿ ಅಲ್ಲಿ ಟ್ರಾಫಿಕ್ ನೋಡಿ ತಿರ್ಗಾ ಮತ್ತೊಂದು ಪಾರ್ಕಿಂಗ್ ಯಾರ್ಡಿಗೆ ಬಿಡ್ತಾರೆ. ಒಂದು ಪಾರ್ಕಿಂಗ್ ಯಾರ್ಡಿಂದ ಇನ್ನೊಂದು ಪಾರ್ಕಿಂಗ್ ಯಾರ್ಡ್ಗೆ. ಸೊ ಅವನಿಗೆ ಎಂಬತ್ತು ಕಿಲೋಮೀಟ್ರು ಟ್ರಾವೆಲ್ ಮಾಡೋದಕ್ಕೆ ನಿನ್ನೆ ಶನಿವಾರ ಎಂಟನೇ ತಾರೀಕು, ಕರೆಕ್ಟ್ ಇದೆ ಅಂತಂದು, ಹೌದು, ಶನಿವಾರ ಎಂಟನೇ ತಾರೀಕು, ಇವತ್ತು ಒಂಬತ್ತನೇ ತಾರೀಕು ಬೆಳಿಗ್ಗೆ ನಾನು ಮಾತಾಡ್ತಾ ಇರೋದು. ಅವನಿಗೆ ಮಧ್ಯಾಹ್ನ ಮೂರುವರೆಯಿಂದ ಎಂಬತ್ತು ಕಿಲೋಮೀಟ್ರ್ ಹೋಗೋದಕ್ಕೆ ಇವತ್ತು ಬೆಳಗಿನ ಜಾವ ನನಗೆ ಆರೂವರೆಗೆ ಫೋನ್ ಮಾಡಿದ್ದ. ಇವಾಗ ಪ್ರಯಾಗರಾಜ್ ಒಳಗೆ ಎಂಟ್ರಿ ಆದ್ವಿ ಅಂತ ಹೇಳಿ ಆಲ್ಮೋಸ್ಟ್ ಫೋರ್ಟೀನ್ ಅವರ್ಸ್ ಎಂಬತ್ತು ಕಿಲೋಮೀಟ್ರಿಗೆ ಹದಿನಾಲ್ಕು ಗಂಟೆ ಜರ್ನಿ ಮಾಡಿ ಒಳಗಡೆ ಹೋಗಿದ್ದಾನೆ. ಈ ಥರ ಭಾಳ ಸಮಸ್ಯೆ ಆಗ್ತಾ ಇದೆ ಆ ಟಾಯ್ಲೆಟ್ಸ್ಗೆ, ಊಟ ತಿಂಡಿಗೆ. ದಯವಿಟ್ಟು ಯಾರೆಲ್ಲ ಕಾರಲ್ಲಿ ಪ್ರ ಪ್ರಯಾಣ ಮಾಡ್ತಾ ಇದ್ದೀರಾ, ನಾನು ನಿಮ್ಮನ್ನು ಎದುರಿಸ್ಬೇಕು ಅಂತ ಹೇಳ್ತಾ ಇಲ್ಲ. ಅಂದರೆ ರೆಡಿಯಾಗಿ ಹೋಗಿ, ಪ್ರಿಪೇರ್ ಆಗಿ ಹೋಗಿ. ಮೆಂಟಲಿ ಪ್ರಿಪೇರ್ ಆಗಿದ್ರೆ ಈ ಥರ ಎಲ್ಲ ಬೇಜಾರಾಗೋದಿಲ್ಲ. ಆಮೇಲೆ ಫುಡ್ಡನ್ನು ಆದಷ್ಟು ನೀವು ರೆಡಿಮೇಡ್ ಫುಡ್ಡನ್ನು ನೀವು ಪ್ರಿಪೇರ್ ಮಾಡ್ಕೊಳ್ಳೋಂಥ ಫುಡ್ಡನ್ನು ನೀವು ರೆಡಿ ಮಾಡಿಕೊಂಡ್ರೆ ನಿಮಗೆ ಆ ಫುಡ್ಡಿನ ಸಮಸ್ಯೆ ಆಗಲ್ಲ. ಯಾಕಂತ ಹೇಳಿದ್ರೆ ನಾರ್ತ್ ಫುಡ್ಡು ನಮ್ಮ ಕರ್ನಾಟಕದವ್ರಿಗೆ ಆಗೋದಿಲ್ಲ. ಸೊ ಈ ಥರ ಎಲ್ಲ ಒಂದು ಕಾಷನ್ ಕೊಡೋದಕ್ಕೆ ಅವನಿವಾಗ ಅಲ್ಲಿ ಪಾರ್ಕಿಂಗಿಂದ ಹೋಗಿ ಹೇಳ್ದ ಬೆಳಗ್ಗೆ, ಹಣ ಟಾಯ್ಲೆಟ್ಸ್ ಅಷ್ಟೊಂದೆಲ್ಲ ಖರ್ಚು ಮಾಡಿ ಮಾಡಿದ್ದಾರೆ, ಯಾರೂ ನೀರು ಹಾಕಿಲ್ಲ, ಎಲ್ಲ ಗಲೀಜು ಸಿಕ್ಕಾಪಟ್ಟೆ ಮಾಡಾಕ್ಬಿಟ್ಟಿದ್ದಾರೆ ಅಂತ ಹೇಳಿ. ಅದನ್ನು ಬೇರೆಯವ್ರು ಹೋದವ್ರು ಏನು ಮಾಡ್ತಾರೆ, ಟಾಯ್ಲೆಟ್ಸ್ ಗಲೀಜು ಅಂತ ಹೇಳಿ ತಿರ್ಗಾ ಹೊರಗಡೆ ಗಲೀಜು ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಇದು ವ್ಯವಸ್ಥೆ ಹಿಂಗೆ ಆಗ್ಬಿಡತ್ತೆ.
ಯಾಕಂದರೆ ಜನ ಅಷ್ಟಿದೆ, ಜನ ಹಾಗಿದ್ದಾಗ ಯಾರು ಏನೂ ಮಾಡೋಕ್ಕಾಗೋದಿಲ್ಲ. ಬಟ್ ಏನಂತ ಹೇಳಿದ್ರೆ ಒಂದು ಒಳ್ಳೆ ಪುಣ್ಯ ಸ್ನಾನವನ್ನು ಮಾಡ್ಕೊಂಡು ಬರಬೇಕು ಅನ್ನೋ ಎಲ್ಲರ ಆಸೆನೂ ಇದೆ. ಸಿಕ್ಕಾಪಟ್ಟೆ ಜನ, ನನಗೆ ಅದೇ ಖುಷಿ, ಸಿಕ್ಕಾಪಟ್ಟೆ ಜನ ಹೋಗ್ತಾ ಇದ್ದಾರೆ. ಇವತ್ತಿನ ಮಾಡ್ರನ್ ಏರಾದಲ್ಲಿ ನನ್ನ ಹಿಂದೂ ಧರ್ಮದ ಬಗ್ಗೆ ಜನಕ್ಕೆ ಇಷ್ಟೊಂದು ಕಾಳಜಿ, ಇಷ್ಟೊಂದು ಪ್ರೀತಿ, ಒಂದು ಸರಿ ನಾವೊಂದು ಗಂಗೆ ಸ್ನಾನ ಮಾಡಿಬಿಡೋಣ ಅಂತ ಹೇಳಿ ಹೋಗ್ತಾ ಇರೋದು ನನಗೆ ಭಾಳ ಖುಷಿ ಆಗ್ತಾ ಇದೆ. ಸೊ ಅದಕ್ಕೆ ನಿಮ್ಗೊಂದಷ್ಟು ಅಪ್ಡೇಟ್ಸು, ಕುಂಭಮೇಳದ ಅಪ್ಡೇಟ್ಸು ಶನಿವಾರ ಭಾನುವಾರದ. ಆಮೇಲೆ ನನ್ನ ಒಂದು ಸಜೆಷನ್ ಏನು ಹೇಳ್ಬೋದು ಅಂತ ಹೇಳಿದ್ರೆ, ಸಾಧ್ಯವಾದಷ್ಟು ನೀವು ಮಧ್ಯರಾತ್ರಿ ಎಂಟರ್ ಆಗೋದಕ್ಕೆ ಪ್ಲ್ಯಾನ್ ಮಾಡಿ. ಯಾಕಂತ ಹೇಳಿದ್ರೆ ಮಧ್ಯರಾತ್ರಿ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರುತ್ತೆ. ನಾನು ಹೋಗಿದ್ದು ಹಾಗೇನೆ, ನಾನು ಮೈಯರ್ ಬಿಟ್ಟಾಗ ಒಂದು ಗಂಟೆ ಆಗಿತ್ತು. ಮತ್ತು ಅಗೇನ್ ಅಲ್ಲಿಂದ ಮೈಯರಿಂದ ರೀವಾ ಹೋದೆ. ರೀವಾಯಿಂದ ನಾನು ಪ್ರಯಾಗ್ರಾಜ್ ತಲುಪಿದಾಗ ಒಂದು ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಸೀದಾ ಕಾರು ಒಳಗಡೆ ಹೋಯಿತು. ಕೆಲವೊಂದು ರೋಡಿದೆ, ನಿಮ್ಗೆ ಯಾವ ರೋಡ್ ಅದು, ಜ್ಯೂಸಿ ರೋಡ್ ಅಂತ ಹೇಳಿ ಜ್ಯೂಸಿ ರೋಡ್ಗೆ ಹೊರಟೋದೆ ನಾನು. ಬ್ರಿಡ್ಜ್ ಮೇಲಿಂದ ಹೋಗಬೇಕು. ಬ್ರಿಡ್ಜ್ ಮೇಲಿಂದ ಹೋದರೆ ನಿಮಗೆ ಪ್ರಯಾಗ್ರಾಜ್ ಆ ಅದ್ಭುತ ಏನಿದೆ, ಅಷ್ಟು ನಲ್ವತ್ತು ಸಾವಿರ ಎಕರೆಲಿ ಮಾಡಿರೋದು ಆ ಬ್ರಿಡ್ಜ್ ಮೇಲೆ ನೀಟಾಗಿ ಕಾಣಿಸುತ್ತೆ. ನೀವು ಜರ್ನಿ ಮಾಡ್ತಾ ಒಂಥರ ಎಲ್ಲೋ ಇದರಲ್ಲಿ ಟ್ರಾವೆಲ್ ಮಾಡ್ದಂಗೆ ಅನ್ಸುತ್ತೆ, ಸಖತ್ತಾಗಿರುತ್ತೆ. ಅಲ್ಲೋಗಿ ಜ್ಯೂಸಿ ರೋಡಲ್ಲಿ ಒಳಗಡೆ ಪಾರ್ಕಿಂಗ್ ಹಾಕೊಂಡು ಏನು ಮಾಡಿದೆ, ನನಗೆ ಸೆಕ್ಟರ್ ಹತ್ತೊಂಬತ್ತು ಇಪ್ಪತ್ತಕ್ಕೆ ಬಂದುಬಿಟ್ಟೆ. ನಾನು ಕೇವಲ ಒಂದೂವರೆ ಕಿಲೋಮೀಟ್ರ್ ಆಯ್ತು ಅಷ್ಟೇ. ನೀವು ಆಮೇಲೆ ಯಾವುದೇ ಪಾರ್ಕಿಂಗಿಂದ ಹೋದರೂ ಐದಾರು ಕಿಲೋಮೀಟ್ರ್ ಅಂತೂ ಮಿನಿಮಮ್ ಇದ್ದೇ ಇದೆ ಪಾರ್ಕಿಂಗ್ಗಳು ದೂರ ಇದಕ್ಕೆ ಸಂಗಮ್ಗೆ. ಆಮೇಲೆ ಒಂದೇ ತ್ರಿವೇಣಿ ಸಂಗಮಲ್ಲೇ ಸ್ನಾನ ಮಾಡಬೇಕು ಅನ್ನೋದೇನಿಲ್ಲ, ಏಳೆಂಟು ಕಡೆ ಮಾಡಿದ್ದಾರೆ ಯೋಗೀಜಿಯವರು. ಅಂದರೆ ಅದೇ ನೀರನ್ನು ಡೈವರ್ಟ್ ಮಾಡಿದ್ದಾರೆ. ನೀವು ಎಲ್ಲಿ ಮಾಡಿದ್ರು ಆ ತಾಯಿ ಗಂಗೆದು ಮತ್ತು ಏನು ತ್ರಿವೇಣಿ ಸಂಗಮ್ ನೀರೇ ನಿಮಗೆ ಸಿಗುವಂಥದ್ದು. ಸೊ ಬನ್ನಿ, ಅವನು ಏನೆಲ್ಲ ಹೇಳ್ತಾ ಹೋಗ್ತಾನೆ, ಅವನ ಎಕ್ಸ್ಪೀರಿಯನ್ಸ್ ಏನು, ಪ್ರತಿಯೊಂದನ್ನು ನೋಡ್ತಾ ಹೋಗಿ ವಿಡಿಯೋ ಶುರು ಮಾಡೋಣ.
ಆ ನೋಡಿ, ಇದು ರೇವಾ ಸಿಟಿಯಿಂದ ಪ್ರಯಾಗ್ರಾಜ್ ಸಿಟಿಗೆ ಎಂಟ್ರಿ ಆಗುವಂಥ ಹೈವೇ. ಈ ಹೈವೇನಲ್ಲಿ ಈಗ ಆಲ್ರೆಡಿ ಒಂದು ಸುಮಾರು ಮೂವತ್ತರಿಂದ ನಲವತ್ತು ಕಿಲೋಮೀಟ್ರು ಜಾಮ್ ಆಗಿದೆ. ಇಲ್ಲಿ ಪೊಲೀಸ್ನವ್ರು ಏನು ಮಾಡ್ತಿದ್ದಾರೆ ಅಂದರೆ, ಇಲ್ಲಿ ಜೀಪ್ ನಿಲ್ಲಿಸ್ಕೊಂಡು ಅಡ್ಡ, ಇಲ್ಲಿಂದ ಆಚೆ ಯಾರನ್ನೂ ಬಿಡ್ತಾ ಇಲ್ಲ. ಸೊ ಇಲ್ಲಿ ಒಂದು ಪಾರ್ಕಿಂಗ್ ಯಾರ್ಡ್ ಮಾಡಿದ್ದಾರೆ ನೋಡಿ, ಇದೆ ಪಾರ್ಕಿಂಗ್ ಯಾರ್ಡು. ಈ ಪಾರ್ಕಿಂಗ್ ಯಾರ್ಡಲ್ಲಿ ವೆಹಿಕಲ್ನ ಸ್ಟಾಪ್ ಮಾಡಬೇಕು. ಮತ್ತು ಅವರು ಯಾವಾಗ ಬಿಡ್ತಾರೆ ಆವಾಗ ಈ ಪಾರ್ಕಿಂಗ್ ಯಾರ್ಡಿಂದ ನಮಗೆ ನೆಕ್ಸ್ಟು ಪ್ರಯಾಗ್ರಾಜ್ ಸಿಟಿಗೆ ಹೋಗೋಕ್ಕೆ ಎಂಟ್ರಿ ಆಗೋಕ್ಕೆ ಬಿಡ್ತಾರೆ. ಮತ್ತು ಇದೇ ಥರ ಸೇಮ್ ಸೆಕ್ಟರು ಪ್ರಯಾಗ್ರಾಜ್ ತಲುಪೋ ಅಷ್ಟರಲ್ಲಿ ಇನ್ನೂ ಎರಡು ಇದೆಯಂತೆ ಈ ಥರ ಸೆಕ್ಟರು. ಇವತ್ತು ಶನಿವಾರ ಭಾನುವಾರ ಆಗಿರೋದ್ರಿಂದ ತುಂಬ ಜನ ಇದ್ದಾರೆ, ತುಂಬ ವೆಹಿಕಲ್ಸ್ ಇದೆ ನೋಡಿ. ಇದು ಪ್ರಯಾಗ್ರಾಜ್ ಸಿಟಿಯಿಂದ ವಾಪಸ್ ಹೋಗುವಂಥ ಜನಗಳಿಗೂ ಭಾರಿ ತೊಂದರೆ ಆಗಿದೆ. ಅವ್ರಿಗೂ ಕೂಡ ಇಲ್ಲಿ ಜಾಮ್, ಈ ಕಡೆಯಿಂದ ಬರೋರು ಜಾಮ್ ಮಾಡಿರೋದ್ರಿಂದ ಈ ಸಿಟಿ ಪ್ರಯಾಗ್ರಾಜ್ ಸಿಟಿಯಿಂದ ಔಟ್ಸೈಡ್ ಹೋಗೋರ್ಗು ತೊಂದರೆ ಆಗಿದೆ. ಅವ್ರದ್ದು ಸಹ ಕಿಲೋಮೀಟ್ರ್ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಾಗಿದೆ.
हाँ, अभी तो लगवा रहे हैं यार, लगने का और छोड़ने का एक बार जाके पूछते हैं कब तक छोड़ेंगे, उधर जाके अंदर जाके उसमें कोई अता पता नहीं।
ಈ ದಿನ ಎಂಟನೇ ತಾರೀಕು ಪ್ರಯಾಗ್ರಾಜ್ಗೆ ಹೊರಟಿದ್ವಿ. ತುಂಬ ಈ ದಿನ ಟ್ರಾಫಿಕ್ ಜಾಮ್ ಆಗಿದೆ. ರೇವಾ ಸಿಟಿಯಿಂದ ಪ್ರಯಾಗ್ರಾಜು ನೂರ ಹತ್ತು ಕಿಲೋಮೀಟರು, ಅದರಲ್ಲಿ ಎಂಬತ್ತು ಕಿಲೋಮೀಟ್ರ್ವರೆಗೂ ಫುಲ್ ಜಾಮ್ ಆಗಿದೆ. ಏನು ಅಂತ ಗೊತ್ತಾಗ್ತಾ ಇಲ್ಲ. ಪಾಪ ಜನಗಳು ವಾಶ್ರೂಮ್ಗೂ ಹೋಗೋಕ್ಕಾಗದೆ, ಊಟಕ್ಕೂ ಹೋಗೋಕ್ಕಾಗದೆ ತುಂಬ ತೊಂದರೆ ಒಳಪ ಒಳಪಟ್ಟಿದ್ದಾರೆ.
अपन रीवा से ही चले हुए बारह तेरह किलोमीटर ही चले हुए हैं। जब अपने को एक पार्किंग मिल गई तो ऐसे जाए, चलो दस किलोमीटर में एक ही पड़ाई तो कम से कम दस।
ಈ ದಿನ ನೋಡಿ, ಮತ್ತೆ ನಾವು ಫಸ್ಟ್ ಸೆಕ್ಟರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಬಂದ್ವಿ. ಹದಿನೈದು ಕಿಲೋಮೀಟ್ರು ಬಂದ ನಂತರ ಮತ್ತೆ ಜಾಮ್ ಆಗಿದೆ. ಮಧ್ಯಪ್ರದೇಶ್ ಹಾಗೂ ಉತ್ತರ ಪ್ರದೇಶ್ ಬಾರ್ಡ್ರಿಂದ ಮತ್ತೆ ಜಾಮ್ ಆಗಿದೆ. ಕಿಲೋಮೀಟರ್ ಗಟ್ಟಲೆ ವಾಹನಗಳು ಸ್ಟಕ್ ಆಗಿದೆ. ಸ್ಲೋ ಮೂವಿಂಗಲ್ಲಿ ಸ್ವಲ್ಪ ಸ್ವಲ್ಪನೇ ಹೋಗ್ತಿದೆ, ಬಟ್ ತುಂಬ ತೊಂದರೆ ಆಗ್ತಿದೆ. ಪಾಪ ಹೆಣ್ಮಕ್ಳಿಗಂತೂ ವಾಶ್ರೂಮ್ಗೆ ಮತ್ತು ಚಿಕ್ಕ ಚಿಕ್ಕ ಪಾಪುಗಳನ್ನೆಲ್ಲ ಕರ್ಕೊಂಬಂದಿದ್ದಾರೆ, ತುಂಬ ತೊಂದರೆ ಆಗ್ತಿದೆ.